ರೋಡ್ಗಳಲ್ಲೆಲ್ಲ ವೆಹಿಕಲ್ ನಿಲ್ಲಿಸ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದಾರೆ, ಹಳೆ ವೆಹಿಕಲ್ಗಳಲ್ಲಿ ನಿಲ್ಲಿಸಿದ್ದಾರೆ. ಸೊ ನಾನು ನಮ್ಮ ಇವ್ರಿಗೆ ಅನುಚೇತ್ಗೆ, ಪೊಲೀಸ್ ಇವ್ರಿಗೆ, ಜಾಯಿಂಟ್ ಕಮಿಷನರ್ಗೆ ಹೇಳಿದ್ದೇನೆ, ಎಲ್ಲ ವೆಹಿಕಲ್ನ ಶಿಫ್ಟ್ ಮಾಡೋಕ್ಕೆ ಅವ್ರಿಗೊಂದು ರೆವಿನ್ಯೂ ಇಲಾಖೆಯಿಂದ ಎಲ್ಲರೂ ಒಂದು ನೂರು ಎಕರೆ ಜಾಗನ ಒದಗಿಸ್ಕೊಟ್ಬಿಟ್ರೆ ಎಲ್ಲ ಎತ್ಕೊಂಡೋಗಲ್ಲಿ ಬಿಸಾಕ್ತೀವಿ, ಹಾಕ್ತೀವಿ, ಡಂಪ್ ಮಾಡ್ತೀವಿ. ನಮ್ಮ ಕಾರ್ಪೊರೇಷನ್ ಆ್ಯಕ್ಟಲ್ಲೂ ಕೂಡ, ಮುನ್ಸಿಪಲ್ ಆ್ಯಕ್ಟಲ್ಲಿ ಒಂದು ಪ್ರಾವಿಷನ್ ಇದೆ, ಹದಿನೈದು ದಿನನೂ ಮೂರು ತಿಂಗಳು
Twenty one twenty one days
ಇಪ್ಪತ್ತೊಂದು ದಿನದಲ್ಲಿ ಅಬಂಡೆಂಟ್ ವೆಹಿಕಲ್ ಅಂತೇಳಿ ಹರಾಜು ಹಾಕ್ಲಿಕ್ಕೂ ಕೂಡ ಒಂದು ಅವಕಾಶ ಇದೆ. ಆ ಪ್ರೋಸೆಸ್ ಕೂಡ ನಾವು ಮಾಡ್ತೇವೆ. ಯಾಕೆಂದ್ರೆ ರೋಡಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಗಾಡಿಗಳನ್ನ ಆಮೇಲೆ ಟ್ರಾಫಿಕ್ ಎಲ್ಲ ಬಹಳ ತೊಂದರೆ ಆಗ್ತದೆ, ಅದನ್ನೆಲ್ಲ ಶಿಫ್ಟ್ ಮಾಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ಸೊ ಒಂದೇ ದಿನದಲ್ಲಿ ಇದಾಗದೇ ಇರ್ಬೋದು, ಅದೇ ಟೋಯಿಂಗ್ ಮಾಡೋಕ್ಕೆ ಎತ್ಕೊಂಡೋಗಿ ಎತ್ಕೊಂಡೋಗಿ ಒಂದ್ ಕಡೆ ಬಿಸಾಕ್ತಾರೆ ಆ ವೆಹಿಕಲ್ಗಳನ್ನೆಲ್ಲ.
No parking no parking.
ಆ? ಆಮೇಲೆ ಕೆಲವು ಏರಿಯಾಗಳನ್ನ ಫಿಕ್ಸ್ ಮಾಡ್ತಾರೆ, ನೋ ಪಾರ್ಕಿಂಗ್ ಏರಿಯಾ ಅಂತೇಳಿ ಪೊಲೀಸವರು ಫಿಕ್ಸ್ ಮಾಡ್ತಾರೆ. ಆ ನೋ ಪಾರ್ಕಿಂಗ್ ಏರಿಯಾದಲ್ಲಿ ಯಾರೂ ಟ್ರಾಫಿಕ್ನ ವೆಹಿಕಲ್ಗಳ ಅನುಕೂಲ ಆಗಲಿ ಅಂತೇಳಿ ಸೊ ಅದನ್ನು ಕೂಡ ಟೋ ಮಾಡ್ಕೊಂಡು ಎತ್ಕೊಂಡೋಗಿ ಬಿಸಾಕ್ತಾರೆ, ಅವರು ನೋಟಿಫೈ ಮಾಡ್ತಾರೆ. ಅದು ಕೂಡ ಪ್ಲಾನ್ ಆಫ್ ಆಕ್ಷನ್ ನೀವು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಆಮೇಲೆ ಬೆಳಗ್ಗೆ ಇನ್ನೊಂದು ಮೇಜರ್ ಡಿಸಿಷನ್ ಏನು ಬೆಳಗ್ಗೆ ನಾನು ಹೇಳಿದ್ದು, ಎಷ್ಟು ಜನ ಅರ್ಥ ಆಯ್ತು ಅಂದರೆ, ಈ ಪೆರಿಫರಲ್ ನಮ್ಮ ಮೇಜರ್ ಔಟರ್ ರಿಂಗ್ ರೋಡ್ ಏನಿದೆ, ಅಲ್ಲಿ ಸರ್ವಿಸ್ ಏನಿದೆ, ಸರ್ವಿಸ್ ರೋಡು, ಮೈನ್ ರೋಡು ಎಲ್ಲೆಲ್ಲಿ ಮೆಟ್ರೋ ನಡೀತಾ ಇದೆ ಅವೆರಡನ್ನೂ ಕೂಡ ತೆಗೆದು ಮರ್ಜ್ ಮಾಡಿ ಟ್ರಾಫಿಕ್ ಫ್ಲೋನ ಫ್ರೀಯಾಗಿ ಹೋಗ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ. ಸುಮಾರು ಹೆಚ್ಚು ಕಮ್ಮಿ ಒಂದು ನಲವತ್ತೈವತ್ತು ಕಿಲೋಮೀಟರ್ ಅಂತ ಮೇಜರ್ ರೋಡಲ್ಲಿ ನಾವು ಈ ತೀರ್ಮಾನವನ್ನು ಎಲ್ಲೆಲ್ಲಿ ಮೆಟ್ರೋ ಕೆಲಸ ನಡೀತಾ ಇದೆ ಅಲ್ಲಿ ಸರ್ವಿಸ್ ರೋಡನ್ನು ಕೂಡ ಜನರಲ್ ರೋಡ್ ಆಗಿ ಉಪಯೋಗಿಸ್ಕೊಳ್ಳಿಕ್ಕೆ, ಟ್ರಾಫಿಕ್ ಮೂವ್ಮೆಂಟ್ ಆಗಲಿಕ್ಕೆ ಎರಡು ಮರ್ಜ್ ಮಾಡ್ತಾ ಇದೀವಿ.
National
ಆಮೇಲೆ ಮೆಟ್ರೋ ಆದಮೇಲೆ
ಪೆರಿಫರಲ್ ರಿಂಗ್ ರೋಡ್ ಪರ್ಮಿಷನ್ ಇದೆ ಸರ್ ಮಾಡ್ಲಿಕ್ಕೆ. ಈಗ ಎನ್ ಎಚ್ ಇವ್ರು ಯಾರು ನೈಸ್ ಅವರು ಪರ್ಮಿಷನ್ ಕೊಡೋದಿಲ್ಲ ಅದಕ್ಕೆ. ನೀವು ಅದನ್ನ
ನೈಸ್ ರೋಡ್ ಅಲ್ಲ, ನಾನು ನಮ್ಮ ಕಾರ್ಪೊರೇಷನ್ ರೋಡ್ ಹೇಳ್ತಾ ಇದ್ದೀನಿ.
metro work
ಎಲ್ಲೆಲ್ಲಿ ಮೆಟ್ರೋ ನಡೀತಾ ಇದೆ
service road and main carriage ಎರಡು ಮೀಡಿಯನ್ ರಿಮೂವ್ ಮಾಡಿಬಿಟ್ಟು ಕಂಬೈನ್ ಮಾಡಿಬಿಟ್ಟಿದ್ದಾರೆ.
ಕಂಬೈನ್ ಮಾಡಿ ಮಾಡ್ತೀವಿ. It is not on NICE road.
Traffic movement ಜಾಸ್ತಿ ಆಗುತ್ತೆ.
Give more space for
ಸ್ಪೇಸ್ಗೆ ಜಾಸ್ತಿ ವೆಹಿಕಲ್ಗಳಿಗೆ ಇನ್ನೊಂದು ಒಂದೆರಡು ವೆಹಿಕಲ್ ಓಡಾಡಲಿಕ್ಕೆ ಒಂದು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ತೀರ್ಮಾನವನ್ನು ಮಾಡಿದ್ದೇವೆ.
ಬಿ ಬಿ ಎಂ ಪಿನ ವಿಭಜನೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಹೇಳ್ತಾರೆ ಒಂದೇ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಒಂದು ಮೇಯರ್ ಇರಬೇಕು, ಬೇಕಾದ್ರೆ ಎಷ್ಟು ಬೇಕಾದ್ರೆ ಪಾಲಿಕೆ ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು
ನಾನು ನಿಮ್ಮ ಹತ್ರ ಏನ್ ಹೇಳ್ತಾರೋ ನನ್ನ ಹತ್ರ ಏನ್ ಹೇಳ್ತಾರೋ ನನ್ಗೆ ಗೊತ್ತಿದೆ ಏನೇನು ಹೇಳೋದು ಅಂತ.
ಸರ್, ಈ ರೋಡು ವೈಡ್ನಿಂಗ್, ಸರ್ವಿಸ್ ರೋಡ್ ಮತ್ತೆ ಮರ್ಜ್ ಮಾಡ್ತೀವಿ, ಅದು ಯಾವಾಗಿಂದ ಸರ್?
ಸರ್.
ಈ ಅದೇ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ನಾನು ಎಲ್ಲ ಶಾಸಕರ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೀನಿ, ಎಲ್ಲರೂ ಒಪ್ಕೊಂಡಿದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಒಪ್ಕೊಂಡಿದ್ದಾರೆ. ನಾವು ಅವ್ರಿಗೆ ಮೆಟ್ರೋ ಕೆಲಸ ಎಲ್ಲಿದೆ ಅದು ಪ್ಲಾನ್ ಹಾಕ್ತಾರೆ.
ಪ್ಲಾನ್ ಹಾಕಿ ಸ್ಟ್ರಾಟಜಿ ಮಾಡಿ ಶುರು ಮಾಡ್ಬೇಕು
Sir, tunnel road sir, tunnel road okay sir. ಈಗ ಕೆಲವು ಶಾಸಕರು ಹೇಳ್ತಾರೆ, ಬಿಜೆಪಿ ಅವರು ಹೇಳ್ತಾರೆ, ಕೆಲವು ಬೇರೆ ಬೇರೆ ಶಾಸಕರು ಹೇಳ್ತಾರೆ, ಟನಲ್ ರೋಡ್ ಮಾಡ್ಲಿಕ್ಕೆ ಸಾಧ್ಯ ಕಷ್ಟ ಸಾಧ್ಯ ಆಗ್ತದೆ ಈಗಿರುವಂತ ಏನು ಫೀಸಬಲ್ ಅಂತ ಹೇಳ್ತಾರೆ. ಹೇಗೆ ಸರ್ ಅದು?
ಈಗ ಟೆಂಡರ್ ಬರ್ತದೆ, ಟೆಂಡರ್ ಬಂದಾಗ ನಿಮ್ಗೆ ಗೊತ್ತಾಗ್ತದೆ.
ಈಗ ಸದ್ಯ ಚರ್ಚೆ ಆಯ್ತಾ ಸರ್? ಬಿಜೆಪಿ.
ಎಲ್ಲರೂ ಇಲ್ಲಿ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ಇಲ್ಲಿ ಏನಿಲ್ಲ. ಇಲ್ಲಿ ಎಲ್ಲ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಗೌರವಾನ್ವಿತ ಸದಸ್ಯರು ಎಲ್ಲರೂ ಬೆಂಬಲ ವ್ಯಕ್ತಪಡಿಸಿದ್ದಾರೆ, ಎಲ್ಲರೂ ಶುಭ ಹಾರೈಸಿದ್ದಾರೆ, ಎಲ್ಲರೂ ಒಟ್ಟು ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ.
ಸರ್, ಟ್ರಾಫಿಕ್ ಟ್ರಾಫಿಕ್ ಬಗ್ಗೆ ನೀವು ಹೇಳ್ತಾ ಇದ್ರಿ, ಬಟ್ ಮೆಜೆಸ್ಟಿಕ್ ಅಕ್ಕಪಕ್ಕ ಇಲ್ಲಿಗಲ್ ಆಗಿ ಬಸ್ ನಿಲ್ಲಿಸ್ತಾರೆ ಸರ್ ಟೂರಿಂದ, ಅದರಿಂದನೇ
ಆ ರೀತಿ ನಾವು ಒಟ್ಟು ಕೆಲಸ ಮಾಡ್ತೀವಿ.
ಅದು ಕೆ ಆರ್ ಮಾರ್ಕೆಟ್ ಅಲ್ಲೂ ಆ ಸಮಸ್ಯೆ ಇದೆ ಸರ್.
ಸಮಸ್ಯೆ ಆಗೋದು. ಮತ್ತೆ ಆಟೋ ರಿಕ್ಷಾಗಳು ಮೇನ್ ರೋಡ್ ಅಲ್ಲೇ ನಿಲ್ಲಿಸ್ಬಿಡ್ತಾರೆ. ಮೆಜೆಸ್ಟಿಕ್ ಇದು ರೈಲ್ವೆ ಸ್ಟೇಷನ್ ಮುಂಭಾಗದ ರೋಡಲ್ಲೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಧಿಕಾರಿಗಳು.
ಈ ಫಸ್ಟ್ ಈ ವೆಹಿಕಲ್ಸ್ಗೆ ತೆಗೆದುಕೊಳ್ತೀವಿ, ಮುಂದಕ್ಕೆ ನಿಮ್ ಸಜೆಷನ್ಸ್ ಏನಿದೆ ಅದ್ರ ಬಗ್ಗೆ ಕೂಡ ನಾವು ಚರ್ಚೆ ಮಾಡ್ತೀವಿ.
D C M sir, Greater Bengaluru ಎಷ್ಟು ಎಷ್ಟು ಪಾಲಿಕೆ ಮಾಡ್ಬೇಕು ಅಂತ ಒಂದು ಬೇಸಿಕ್ ಐಡಿಯಾ ಪ್ರಕಾರ ಎಷ್ಟು ಮಾಡ್ಬೇಕಂತ ಸರ್?
sir, ಸಭೆಗೆ J D S M L ಸಿಗಳು ಆಹ್ವಾನ ಮಾಡಿದ್ರು ಸರ್.
ಒಂದರಿಂದ ಏಳಿದೆ, ಎಲ್ಲರೂ ಒಂದೊಂದು ರೀತಿ ಸಲಹೆ ಕೊಟ್ಟಿದ್ದಾರೆ. ಇನ್ನ ನಾನು ಲೀಡರ್ ಆಫ್ the opposition ಮಾತಾಡಬೇಕಾಗಿದೆ. ಅವರು ಇವತ್ತೆಲ್ಲ ಗುಲ್ಬರ್ಗ ಹೋಗಿದ್ರು. ಅದಾದ್ಮೇಲೆ ಇನ್ನೊಂದಿಬ್ರು ಮಂತ್ರಿಗಳ ಹತ್ರ ನಾನು ಮಾತಾಡ್ಬಿಟ್ಟು will take a call, but.